ಹಲೋ, ನಮಸ್ತೆ ಕರ್ನಾಟಕ, ನುಡಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಈ ದಿನ ಗೂಗಲ್ ಮ್ಯಾಪಲ್ಲಿ ನಮ್ಮ ವಿಲೇಜ್ ಹೆಸರು ತೋರಿಸ್ತಾ ಇಲ್ಲ, ಒಂದು ಬೀದಿ ಹೆಸರು ತೋರಿಸ್ತಾ ಇಲ್ಲ ಅಂದರೆ ನಾವೇ ಸ್ವತಃ ಯಾವ ಥರ ಗೂಗಲ್ ಮ್ಯಾಪಲ್ಲಿ ಆ ಊರಿನ ಹೆಸರು ಅಥವಾ ಆ ಬೀದಿ ಹೆಸರು ಏನಾದ್ರು ಬಿಟ್ಟೋಗಿದ್ರೆ ಯಾವ ಥರ ನಾವು ಅಪ್ಡೇಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಫಸ್ಟು ನಾವೇನು ಮಾಡಬೇಕಾಗತ್ತೆ ಅಂದರೆ ಗೂಗಲ್ ಮ್ಯಾಪ್ಸಿಗೆ ಹೋಗ್ಬೇಕಾಗತ್ತೆ. ಗೂಗಲ್ ಮ್ಯಾಪ್ಸಿಗೆ ಹೋಗ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಈ ಆ್ಯರೋ ಮಾರ್ಕ್ ಮುಂದೆ ಇಲ್ಲಿ ದಿಕ್ಸೂಚಿ ತೋರಿಸ್ತಿದೆ. ದಿಕ್ಸೂಚಿ ಮೇಲೆ ಇಲ್ಲಿ ಇದು ಕಾಣಿಸ್ತಿದೆಯಲ್ಲ ಒಂದು ಡೈಮಂಡ್ ಶೇಪಲ್ಲಿ, ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ಡಿಫಾಲ್ಟ್ ಒಂದು ಮ್ಯಾಪ್ ಇದೆ. ಇಲ್ಲಿ ನಾವು ಸ್ಯಾಟಲೈಟ್ ಮ್ಯಾಪಿಗೆ ಹೋಗ್ಬೇಕಾಗುತ್ತೆ. ಇಲ್ಲಿ ನೋಡಿ ಸ್ಯಾಟಲೈಟ್ ಮ್ಯಾಪ್ ಅಂತ. ಈ ಸ್ಯಾಟಲೈಟ್ ಮ್ಯಾಪಿಗೆ ಹೋದಾಗ ಇಲ್ಲಿ ನಿಮಗೆ ಇಲ್ಲಿ ಚೇಂಜಸ್ ಆಗ್ತಾ ಇರೋದು ನೋಡ್ಬೋದು. ಡಿಫಾಲ್ಟ್ ಮ್ಯಾಪಲ್ಲಿ ಕಲರ್ ಬೇರೆ ಥರ ಇರುತ್ತೆ, ಸ್ಯಾಟಲೈಟ್ ಮ್ಯಾಪಲ್ಲಿ ಬೇರೆ ಥರ ಇರುತ್ತೆ. ನೋಡಿ, ಇದನ್ನು ತೋರಿಸ್ತಾ ಹೋಗ್ಬೋದು. ಇದನ್ನು ಕ್ಲೋಸ್ ಮಾಡಿಬಿಟ್ಟು ಇವಾಗ ನೋಡಿ, ಇದನ್ನು ಝೂಮ್ ಮಾಡ್ತಾ ಹೋದರೆ ನಮಗೆ ಇಲ್ಲಿ ಎಲ್ಲಿದ್ದೀವಿ ಏನು ಸ್ಯಾಟಲೈಟ್ ಮ್ಯಾಪಲ್ಲಿ ಎಲ್ಲ ತೋರಿಸ್ತಾ ಹೋಗ್ತಾಯಿದೆ. ನೋಡಿ, ಇವಾಗ ನಾನು ಎಲ್ಲಿದ್ದೀನಿ, ಇವಾಗ ನಾನೇನು ಮಾಡಬೇಕು, ಇದನ್ನು ನಾನು ಏನಾದ್ರು ಇದು ಮಾಡಬೇಕು ಅಂತ ಹೇಳಿದ್ರೆ, ಈ ಬಿಲ್ಡಿಂಗು ಏನಾದ್ರು ಹೆಸರು ಕೊಡಬೇಕು ಅಂತ ಹೇಳಿದ್ರೆ ಅದನ್ನು ಯಾವ ಥರ ಕೊಡ್ತಾ ಹೋಗೋದು ಅಂತ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗ್ಬೋದು ಆರಾಮಾಗಿ. ಈಗ ನಾನೇನು ಮಾಡ್ತಾಯಿದ್ದೀನಿ, ಫಸ್ಟು ಇವಾಗ ನೋಡಿ ಸ್ಯಾಟಲೈಟ್ ಮ್ಯಾಪಲ್ಲಿ ನಾನಿರೋ ಪ್ಲೇಸಿಂದು ಒಂದು ಹೆಸರು ಕೊಡಬೇಕು ಅಂತ ನಾನೇನೋ ತೀರ್ಮಾನ ಮಾಡಿದ್ದೀನಿ. ಸೊ ಅದಕ್ಕೆ ನಾನು ಈ ಮ್ಯಾಪ್ನ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಸೆಲೆಕ್ಟ್ ಮಾಡಿ ನೋಡಿ, ಇವಾಗ ಇಲ್ಲಿ ಫೀಡ್ಬ್ಯಾಕ್ ಅಂತ ಇಲ್ಲಿ ನನ್ನ ಐಕಾನ್ ಏನು ತೋರಿಸ್ತಾ ಇದೆ ಇಲ್ಲಿ ಮೇಲ್ಗಡೆ ಈ ಮೈಕು ಮತ್ತು ಇದಿದೆಯಲ್ಲ, ಇಲ್ಲಿ ನಾನು ಕ್ಲಿಕ್ ಮಾಡ್ತಾ ಹೋದಾಗ ನನಗೆ ಹೆಲ್ಪ್ ಆ್ಯಂಡ್ ಫೀಡ್ಬ್ಯಾಕ್ ಅಂತ ಇದೆ. ಇಲ್ಲಿ ಹೆಲ್ಪ್ ಆ್ಯಂಡ್ ಫೀಡ್ಬ್ಯಾಕಿಗೆ ಹೋಗ್ಬಿಟ್ಟು ಎಡಿಟ್ the map ಅಂತ ಬರ್ತಾ ಇದೆ. ಇಲ್ಲಿ ನಾನು ಎಡಿಟ್ the map ಹೋಗ್ಬಿಟ್ಟು ನಾನು ಏನು ಅನ್ನೋದನ್ನು ತೋರಿಸ್ಕೋಬೇಕು. Add or fix a place, fix an address, fix or fix a road, your opinion about the maps, ಇದು ನಾಲ್ಕು ಆಪ್ಷನ್ ಇದೆ. ಇದೇನಂದರೆ ಫಸ್ಟ್ನೇ ಆಪ್ಷನ್ ಏನಂದರೆ ಆರ್ಡರ್ ಫಿಕ್ಸ್ ಎ ಪ್ಲೇಸ್ ಅಂದರೆ ಇದೇನಾದ್ರು ಮಿಸ್ಸಿಂಗ್ ಪ್ಲೇಸ್ ಆಗಿತ್ತು ಅಥವಾ ಏನಾದ್ರು ಇದು ಗೂಗಲ್ ಮ್ಯಾಪಲ್ಲಿ ತೋರಿಸ್ತಾ ಇಲ್ಲ ಅಂದರೆ ನೀವು ಇದನ್ನು ಆ್ಯಡ್ ಮಾಡ್ಬೋದು. ಫಿಕ್ಸ್ ಆನ್ ಅಡ್ರೆಸ್ ಅಂದರೆ ನೀವೇನಾದ್ರು ಅಡ್ರೆಸ್ ಆ್ಯಡ್ ಮಾಡಬೇಕು ಅನ್ನೋದೇನಾದ್ರು ಇತ್ತು ಅಂದರೆ ಎರಡನೇ ಆಪ್ಷನಿಗೆ ಹೋಗ್ತೀರಾ. Add or fix a road ಅಂದರೆ ಈ ರೋಡ್ ಏನಾದ್ರು ಮಿಸ್ಸಿಂಗ್ ಆಗಿರುತ್ತೆ, ನೀವು ಅದನ್ನೇನಾದ್ರು ಆ್ಯಡ್ ಮಾಡಬೇಕು ಅನ್ನೋದಿದ್ದರೆ ಅದನ್ನು ಆ್ಯಡ್ ಮಾಡ್ತಾ ಹೋಗ್ತೀರಾ. ಇಲ್ಲಿ ನೋಡಿ, ಫಸ್ಟಿಗೆ ನಾನು ಏನು ಮಾಡ್ತಾ ಹೋಗ್ತಿದ್ದೀನಿ, ಇಲ್ಲಿ ಆ್ಯಡ್ ಫಿಕ್ಸ್ ಎ ಪ್ಲೇಸ್ ಅಂತ ಹೋಗ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೀನಿ add a missing place, change name of other details. ಏನಾದ್ರು ಇಲ್ಲಿ ಏನು ಆಪ್ಷನಲ್ಲಿ ಏನಂದರೆ ಏನಾದ್ರು ರಾಂಗಾಗಿ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ, ರಾಂಗಾಗಿ ಲೊಕೇಶನ್ ಹಾಕಿರ್ತಾರೆ. ಸೊ ನೀವು ಅದನ್ನೇನಾದ್ರು ಮಾಡಬೇಕು ಅಂದರೆ ಎರಡನೇ option change name or other details ಅಂತಿದೆಯಲ್ಲ ಅಲ್ಲಿ ಮಾಡಬೇಕು. ಏನಾದ್ರು ರಿಮೂವ್ ಎ ಪ್ಲೇಸ್ ಅಂತಿದ್ರೆ ಅದನ್ನು ಮಾಡುವಂಥ ಅವಕಾಶಗಳನ್ನು ಈ ಮ್ಯಾಪಲ್ಲಿ ಗೂಗಲ್ ಮ್ಯಾಪ್ ಅವರು ಕೊಟ್ಟಿದ್ದಾರೆ. ಇವಾಗ ನಾನು ಬ್ಯಾಕ್ ಬರ್ತಾಯಿದ್ದೀನಿ. ಇಲ್ಲಿ ಫಿಕ್ಸ್ ಆ್ಯನ್ ಅಡ್ರೆಸ್ ಅಂತ ಇದೆಯಲ್ಲ, ಇಲ್ಲಿ ಫಿಕ್ಸ್ ಆ್ಯನ್ ಅಡ್ರೆಸ್ ಅಂತ ಬಂದಾಗ ಇಲ್ಲೂ ಅಷ್ಟೇ ನಾವೇನು ಮಾಡಬೇಕು, ಡ್ರ್ಯಾಗ್ ಎ ಪ್ಲೇಸ್ ಅಂತ ಇರುತ್ತೆ, ಇದನ್ನು ಕ್ಲಿಕ್ ಮಾಡಿ ನೆಕ್ಸ್ಟ್ ಅಂತ ಕೊಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇವಾಗ ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಸ್ಟ್ರೀಟ್ ಅಡ್ರೆಸ್ಸು ಏನಾರು ಇತ್ತು ಅಂದರೆ ಅಜ್ಜಂಪುರ ಇದೇನೇನು ಏನೇನು ಇರುತ್ತೆ ತೋರಿಸ್ತಾ ಹೋಗುತ್ತೆ. ಲ್ಯಾಂಡ್ ಮಾರ್ಕು, ಸ್ಟ್ರೀಟ್ ಅಡ್ರೆಸ್ಸು ಏನಾದ್ರು ಇದಕ್ಕೊಂದು ಬೀದಿಗೆ ಏನಾದ್ರು ಹೆಸರಿತ್ತು ಅಂದರೆ ಅದನ್ನು ಆ್ಯಡ್ ಮಾಡ್ಬೋದು. ಏನಾದ್ರು ಲ್ಯಾಂಡ್ ಮಾರ್ಕ್ ಏನಾರು ಇತ್ತು ಅಂದರೆ ಆ್ಯಡ್ ಮಾಡಿಬಿಟ್ಟು ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟರೆ ಇಲ್ಲಿ ನಿಮಗೆ ಸಲ್ಲಿಸ್ತಾ ಹೋಗುತ್ತೆ. ಇದು 1-1.5 ತಿಂಗಳಲ್ಲಿ ಇದು ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಅದೇ ಥರ ನೀವು ಏನಾದ್ರು ರೋಡ್ ಏನಾದ್ರು ಆ್ಯಡ್ ಮಾಡಬೇಕು ಅಂದರೆ ಇಲ್ಲಿ ರೋಡ್ ಆ್ಯಡ್ ಮಾಡಬೇಕಾಗತ್ತೆ. ರೋಡ್ ಏನಾದ್ರು ಮಿಸ್ ಆಗಿತ್ತು ಅಂದರೆ ಮಿಸ್ಸಿಂಗ್ ರೋಡನ್ನು ಏನಾದ್ರು ಆ್ಯಡ್ ಮಾಡ್ತಾ ಹೋಗ್ಬೋದಾಗತ್ತೆ. ಅಥವಾ ಡ್ರಾ ಕರೆಕ್ಟ್ಲಿ ಅಂದರೆ ನೀವೇನಾದ್ರು ಅಲ್ಲಿ ಮಿಸ್ ಆಗಿರೋದು ಏನಾದ್ರು ರೋಡ್ ಇರೋಲ್ಲ ಅಂದರೆ ನೀವು ಇಲ್ಲಿ ಡ್ರಾನು ಸಹ ಮಾಡೋವಂಥ ಅವಕಾಶಗಳು ಸಹ ಈ ಆ್ಯಪಲ್ಲಿರುತ್ತೆ. ಈ ಥರ ನೀವು ಏನಾದ್ರು ರೋಡ್ ಮಿಸ್ ಆಗಿತ್ತು ಅಥವಾ ಅಡ್ರೆಸ್ಸನ್ನು ಅಪ್ಡೇಟ್ ಮಾಡಬೇಕು ಅನ್ನೋಂಗಿದ್ರೆ ಗೂಗಲ್ ಮ್ಯಾಪಲ್ಲಿ ಯಾವ ಥರ ಮಾಡ್ತಾ ಹೋಗ್ಬೋದು ಅಂತ ನೋಡ್ತಾ ಹೋಗ್ಬೋದು. ಏನಿಲ್ಲ, ಇಲ್ಲಿ ಫಸ್ಟು ಇಲ್ಲಿ ಏನು ಕಾಣಿಸ್ತಿದೆ ಇಲ್ಲಿಗೆ ಹೋಗ್ಬಿಟ್ಟು ಸ್ಯಾಟಲೈಟ್ ಮೋಡಿಗೆ ಹೋಗ್ಬಿಟ್ಟು ನೀವು ಇಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ಬೋದು. ಇಲ್ಲಿ ನೋಡಿ, ಇಲ್ಲಿ ನೆಕ್ಸ್ಟ್ ಇನ್ನೊಂದಂದರೆ ಇಲ್ಲಿ ಸೆಂಡ್ ಫೀಡ್ಬ್ಯಾಕಿಗೆ ಹೋಗಿ ನಿಮಗೆ ಯಾವ ಆಪ್ಷನ್ ಬೇಕೋ ಅದನ್ನು ಅಪ್ಡೇಟ್ ಮಾಡ್ಬೋದು. ಎಡಿಟ್ ಮ್ಯಾಪಿಗೆ ಹೋಗ್ಬಿಟ್ಟು ಮಾಡ್ತಾ ಹೋಗ್ಬೋದು. ಇದೇ ಥರ ನೀವು ಇದನ್ನು ಮಾಡಿ 1-1.5 ತಿಂಗಳಲ್ಲಿ ಇದು ಅಪ್ಡೇಟ್ ಆಗುತ್ತೆ. ನೀವು ಕೊಟ್ಟಿರೋ ಇದನ್ನು ಗೂಗಲ್ ಅವ್ರು ಕ್ರಾಸ್ ಚೆಕ್ ಮಾಡ್ತಾರೆ. ಇದೇನಾದ್ರು ಕರೆಕ್ಟಾಗಿತ್ತು ಅಂದರೆ ಅಪ್ಡೇಟ್ ಆಗುತ್ತೆ. ಇದೇ ಥರ ಕುತೂಹಲ ಮಾಹಿತಿಗಾಗಿ ನಮ್ಮ ನುಡಿ ಕನ್ನಡ ಟೆಕ್ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡೋದು ಮರಿಬೇಡಿ. Thank you, ಧನ್ಯವಾದ.